ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಕೇಂದ್ರೀಯ ಪಠ್ಯ ಕನ್ನಡ CBSE ವಿದ್ಯಾರ್ಥಿಗಳಿಗಾಗಿ ಕ್ಲಾಸ್ 10 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ರೆಫರೆನ್ಸ್ ಬುಕ್ ಪರೀಕ್ಷಾ ಸುಗಮ ಪುಸ್ತಕ ಅವೈಲೇಬಲ್ ಇರುತ್ತದೆ. ವಿದ್ಯಾರ್ಥಿಗಳು ಈಗಲೇ ನೀವು ಕೊಂಡುಕೊಳ್ಳಬಹುದು. ಏಕೆಂದರೆ ಈ ಒಂದು ಪುಸ್ತಕದಲ್ಲಿರುವಂಥ ಎಲ್ಲ ಪ್ರಶ್ನೆಗಳು ಕೂಡ, ಎಲ್ಲ ಗ್ರಾಮರ್ಗಳು ಕೂಡ ಇಲ್ಲಿಂದನೇ ಬರುತ್ತದೆ, ಈ ರೆಫರೆನ್ಸ್ ಬುಕ್ಕಿಂದನೇ ಬರುತ್ತದೆ. ಹಾಗಾಗಿ ಈ ಅಧ್ಯಯನ ಸಾಮಗ್ರಿಯನ್ನು ನೀವು ಇಂದೇ ಕೊಂಡುಕೊಳ್ಳಿ ಅಂತ ನಿಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತೇ ನೀವು ಶಾರದಾ ಪ್ರಕಾಶನಕ್ಕೆ ಭೇಟಿ ಕೊಡಿ, ಪುಸ್ತಕದ ಪ್ರತಿಗಳನ್ನು ನೀವು ತೆಗೆದುಕೊಳ್ಳಿ. ಪುಸ್ತಕಕ್ಕಾಗಿ ಸಂಪರ್ಕಿಸಬೇಕಾದ ನಂಬರು 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ಬರುತ್ತದೆ. ವಿದ್ಯಾರ್ಥಿಗಳೇ, ನೀವು 100ಕ್ಕೆ 100 ಅಂಕವನ್ನು ಗಳಿಸಬಹುದು. ಈಗಾಗಲೇ ಪ್ರೀ ಬೋರ್ಡ್ ಎಕ್ಸಾಮ್ ಪ್ರಾರಂಭ ಆಗ್ತಾ ಇದ್ದಾವೆ. ಹಾಗಾಗಿ ಮತ್ತೆ ತಡ ಮಾಡದೆ ಪುಸ್ತಕವನ್ನು ಬೇಗನೆ ಕೊಂಡುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you. Bye bye.